ಬೇಡಿ ಬಂದ ಭಕ್ತರ ಕಷ್ಟ ಪರಿಹರಿಸುವ ಆರಿಕೋಡಿ shri chamundeshwari ತಾಯಿಯ ಪವಾಡಕ್ಕೆ ಇಂದು ಮತ್ತೊಂದು ನಿದರ್ಶನ ಸಾಕ್ಷಿಯಾಗಿದೆ. ಕಳೆದ ಆರು ತಿಂಗಳ ಹಿಂದೆ ಏನೆಕಲ್ಲಿನ ಶ್ರೀ ಮೋಹನ್ ಮತ್ತು ಶ್ರೀಮತಿ ದಿವ್ಯಾ ಅವರು ತಮ್ಮ ಮಗಳಾದ ಅಕ್ಷಯ ಬಾಬ್ಲುಬೆಟ್ಟು ಅವರನ್ನು ಆರಿಕೋಡಿಯ shri chamundeshwari ದೇವಿ ಸನ್ನಿಧಾನಕ್ಕೆ ಬಂದು ಬೇಡಿಕೊಂಡಾಗ ತಾಯಿಯು ಅಭಯ ನುಡಿದಿದ್ದಾರೆ. ಆರು ತಿಂಗಳ ನಂತರ ತಾಯಿ ಚಾಮುಂಡೇಶ್ವರಿಯ ಅಭಯದ ನುಡಿಯಂತೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಏನೆಕಲ್ಲಿನಲ್ಲಿ ಮೂರನೇ ತರಗತಿಯಲ್ಲಿ ಓದುತ್ತಿರುವ ಕುಮಾರಿ ಅಕ್ಷಯ ಬಾಬ್ಲುಬೆಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿ ಇಡೀ ದೇಶವೇ ಕೊಂಡಾಡುವಂತೆ ಕೀರ್ತಿ ತಂದಿದ್ದಾರೆ. ಹನುಮಾಸನದಲ್ಲಿ ಒಂದೇ ಸ್ಥಿತಿಯಲ್ಲಿ ಐವತ್ತು ನಿಮಿಷ ಇಪ್ಪತ್ತು ಸೆಕೆಂಡ್ ಇರುವ ಮೂಲಕ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಹಾಗೂ ಲಂಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಹೆಸರು ದಾಖಲಿಸಿಕೊಂಡಿದ್ದಾರೆ. ಈ ಬಗ್ಗೆ ತಾಯಿ ಹಾಗೂ ಯೋಗ ಗುರು ಶರತ್ ಮರ್ಗಿಲಡ್ಕ ಅವರು ಆರಿಕೋಡಿ ಶ್ರೀ ತಾಯಿ ಚಾಮುಂಡೇಶ್ವರಿಯ ಮಹಿಮೆಗೆ ತಲೆಬಾಗಿದ್ದಾರೆ.
ಆರಿಕೋಡಿ ಅಮ್ಮನವರ ಅಭಯ ನುಡಿಯಂತೆ ನನ್ನ ಮಗಳು ಅಕ್ಷಯ ಇವಳು ಆರು ತಿಂಗಳಲ್ಲಿ ವಿಶ್ವ ದಾಖಲೆಯನ್ನು ಮಾಡಿದ್ದಾಳೆ. ಒಮ್ಮೆ ಆರಿಕೋಡಿಗೆ ಬಂದು ಅಭಯ ನುಡಿಯನ್ನು ಕೇಳಿಸಿದಾಗ ಅಲ್ಲಿ ನಿಮ್ಮ ಮಗಳು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡ್ತಾಳೆ ಅಂತ ಹೇಳಿದರು. ಅದರಂತೆ ಆರು ತಿಂಗಳಲ್ಲಿ ಇವಳು ವಿಶ್ವ ದಾಖಲೆಯನ್ನು ಮಾಡಿದ್ದಾಳೆ. ಅಲ್ಲದೆ ಹಲವು ಯೋಗ ಚಾಂಪಿಯನ್ಶಿಪ್ಪಲ್ಲಿ ಕೂಡ ಒಳ್ಳೆಯ ಸ್ಥಾನಗಳನ್ನು ಪಡ್ಕೊಂಡಿದ್ದಾಳೆ.
ನಮಸ್ಕಾರ, ನನ್ನ ಹೆಸರು ಶರತ್ ಮರ್ಗಿಲಡ್ಕ ಅಂತ. ನಿರಂತರ ಯೋಗ ಕೇಂದ್ರ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಅಮರ ಯೋಗ ಕೇಂದ್ರ ಗುತ್ತಿಕಾರು, ಇಲ್ಲಿ ಯೋಗ ಟೀಚರ್ ಆಗಿ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ. ವಿಶೇಷತೆ ಏನಂದರೆ, ಈ ವಿಡಿಯೋ ಮಾಡಲಿಕ್ಕೆ ನನ್ನ ಸ್ಟೂಡೆಂಟ್, ನನ್ನ ಶಿಷ್ಯ ಆಗಿರುವ ಅಕ್ಷಯ ಬಾಬ್ಲುಬೆಟ್ಟು ಇವರು ಒಂದು ದಾಖಲೆ ಮಾಡಿದ್ದಾರೆ, ವಿಶ್ವ ದಾಖಲೆ ಮಾಡಿದ್ದಾರೆ. ವರ್ಲ್ಡ್ ವೈಡ್ ವರ್ಲ್ಡ್ ರೆಕಾರ್ಡ್ ಮತ್ತು London book of world record ಅಂತ ಮಾಡಿದ್ದಾಳೆ. ಇದು ಹನುಮಾನಾಸನದಲ್ಲಿ ಐವತ್ತು ನಿಮಿಷ ಇಪ್ಪತ್ತು ಸೆಕೆಂಡು ಒಂದೇ ಸ್ಥಿತಿಯಲ್ಲೇ ಇದ್ದು ದಾಖಲೆಯನ್ನು ಮಾಡಿದ್ದಾಳೆ. ಈ ದಾಖಲೆ ಮಾಡಲಿಕ್ಕೆ ಒಂದು ನಮಗೆ ಆಶೀರ್ವಾದ ಅಂದರೆ ಚಾಮುಂಡೇಶ್ವರಿ ದೇವಿ ಆರಿಕೋಡಿ. ಇಲ್ಲಿ ಅಮ್ಮನವರ ಆಶೀರ್ವಾದದಿಂದ ಈ ದಾಖಲೆ ಮಾಡಲಿಕ್ಕೆ ಆಯಿತು. akshaya bablubettu ಅವರಿಗೆ ಈ ದಾಖಲೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇಲ್ಲಿ ಇವರು ಆರು ತಿಂಗಳ ಮುಂಚೆನೇ ಹೋಗಿ ಅಭಯ ಕೇಳಿದ್ರು, ಅಭಯ ನುಡಿಯನ್ನು ಅಲ್ಲಿ ಹೇಳಿದ್ರು, ಈ ಮಗು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಹೆಸರು ಮಾಡ್ತಾರೆ ಅಂತ. ಅದೇ ರೀತಿ ಆರು ತಿಂಗಳ ಬಳಿಕ ಈ ದಾಖಲೆ ಮಾಡಿರೋದು ನಮಗೆ ಮತ್ತು ಅವರ ಮನೆಯವರಿಗೆ ತುಂಬ ಖುಷಿಯ ವಿಷಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಜನರ ಸಂಕಷ್ಟ ಏನೇ ಇದ್ದರೂ ಆರಿಕೋಡಿ shri chamundeshwari ಸನ್ನಿಧಿಗೆ ಬಂದು ತಾಯಿಯ ಆಶೀರ್ವಾದ ಪಡೆದರೆ ಸಾಕು, ಭಕ್ತರ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗುತ್ತದೆ.